ನಮಸ್ಕಾರ ವೀಕ್ಷಕ ಬಂಧುಗಳೇ, AVK life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, welcome to AVK life channel. ಬಂಧುಗಳೇ, ನಾನು ನಿಮಗೆ ಉಪಯುಕ್ತವಾಗಿರುವಂತಹ ಒಂದು ಮಾಹಿತಿಯ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಅದೇನೆಂದರೆ ಕನ್ನಡ ವ್ಯಾಕರಣ. ಈ ವ್ಲಾಗ್ನಲ್ಲಿ ನಾನು ಕನ್ನಡ ವ್ಯಾಕರಣದ ಸಂಬಂಧಪಟ್ಟ ಮಾಹಿತಿಯನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ತಡ ಮಾಡದೆ ಇದರ ಬಗ್ಗೆ ತಿಳ್ಕೊಳ್ಳೋಣ. ಇದರ ಮಾಹಿತಿ ನಿಮಗೆ ಪೂರ್ತಿಯಾಗಿ ತಿಳಿದುಕೊಳ್ಳಲು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಕನ್ನಡದ ಅಕ್ಷರಮಾಲೆಯ ಮೊದಲ ಹಂತ.
ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳು. ಅವುಗಳ ಮುಂದಿನ ವಿಂಗಡಣೆ ಹೀಗಿದೆ ಸ್ನೇಹಿತರೆ.
ಕನ್ನಡ ಅಕ್ಷರಮಾಲೆಯಲ್ಲಿ ಇರುವಂತಹ ಅಕ್ಷರಗಳನ್ನು ಎರಡು ಮುಖ್ಯ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಸ್ವರಗಳು ಹಾಗೂ ವ್ಯಂಜನಗಳು. ಸ್ವರಗಳು ಎಂದರೆ ತಾನೇ ಶಬ್ದ ನಿರ್ಮಾಣ ಮಾಡಬಲ್ಲ ಅಕ್ಷರಗಳಾಗಿವೆ. ಬಾಯಿಯ ಯಾವುದೇ ಭಾಗಕ್ಕೆ ಅಡ್ಡಿಯಾಗದೆ ಉಚ್ಚರಿಸಬಹುದಾದ ಧ್ವನಿಗಳು ಇವುಗಳಾಗಿವೆ. ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನೇ ನಾವು ಸ್ವರಗಳು ಎಂದು ಕರೆಯುತ್ತೇವೆ. ಬಂಧುಗಳೇ, ಅವುಗಳು ಒಟ್ಟು 13 ಇವೆ. ಅವುಗಳು ಯಾವೆಂದರೆ ಅ ಇಂದ ಅಹದವರೆಗಿನ ಅಕ್ಷರಗಳು. ಅ, ಆ, ಇ, ಈ, ಉ, ಊ, ರು, A, A, I, O, O, ಔ.
ಇನ್ನುಳಿದ ಎರಡು ಅಕ್ಷರಗಳು ಯೋಗವಾಹಗಳಾಗಿವೆ. ಯೋಗವಾಹಗಳು ಎಂದರೆ ಅಕ್ಷರಗಳ ಸಂಬಂಧವನ್ನು ಮುನ್ನಡೆಸಿಕೊಂಡು ಹೋಗುವ ಅಕ್ಷರಗಳು. ಉದಾಹರಣೆಗೆ ಅಂಗ, ದಂಡ. ಇವುಗಳಲ್ಲಿ ಅನುಸ್ವಾರ ಹಾಗೂ ವಿಸರ್ಗ ಎನ್ನುವ ಎರಡು ವಿಂಗಡಣೆ. ಅಂ ಎನ್ನುವುದು ಅನುಸ್ವಾರ, ಅಹ ಎನ್ನುವುದು ವಿಸರ್ಗವಾಗಿದೆ. ಈ ಸ್ವರಗಳು ಮತ್ತೆ ಮೂರು ಭಾಗಗಳಾಗಿ ವಿಂಗಡಣೆಗೊಂಡಿವೆ.
ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು
ಹಾಗೂ ಪ್ಲುತ ಸ್ವರಗಳು.
ಹ್ರಸ್ವ ಸ್ವರಗಳು ಎಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಾಗಿವೆ. ಹಾಗೂ ದೀರ್ಘ ಸ್ವರಗಳು ಎಂದರೆ ದೀರ್ಘವಾಗಿ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಾಗಿವೆ.
ಪ್ಲುತ ಸ್ವರಗಳು ಎಂದರೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಾಗಿವೆ.
ಹ್ರಸ್ವ ಸ್ವರಗಳು ಎಂದರೆ ಅ, ಇ, ಉ, ರು, ಎ, ಓ. ಇವುಗಳು ಹ್ರಸ್ವ ಸ್ವರಗಳಾಗಿವೆ. ದೀರ್ಘ ಸ್ವರಗಳು ಎಂದರೆ ಆ, E, uh, A, I, O, ಔ. ಬಂಧುಗಳೇ, ಇವುಗಳು ದೀರ್ಘ ಸ್ವರಗಳು.
ಪ್ಲುತ ಸ್ವರಕ್ಕೆ ಉದಾಹರಣೆ ಅಮ್ಮ, ಅಣ್ಣ. ಹೀಗೆ ಆಡುಭಾಷೆಯಲ್ಲಿ ಹೇಳುವುದಾದರೆ ಎಳೆದು ಹೇಳುವ ಅಕ್ಷರಗಳು.
ರು ಅನ್ನೋ ಸ್ವರವು ಅಪ್ರಚಲಿತವಾಗಿದ್ದು ಸಾಮಾನ್ಯವಾಗಿ ಇದನ್ನು ನಾವು ಬಳಸುವುದಿಲ್ಲ. ಇದು ನಮ್ಮ ಸ್ವರಗಳ ಪರಿಚಯವಾಗಿದೆ. ನೀವು ಯಾವ ಸ್ವರದ ಶಬ್ದಗಳನ್ನು ಹೆಚ್ಚು ಇಷ್ಟಪಡುತ್ತೀರಾ? ಕಮೆಂಟ್ನಲ್ಲಿ ಬರೆಯಿರಿ. ಇಂತಹ ಇನ್ನೂ ಪಾಠಗಳಿಗಾಗಿ ನಮ್ಮ AVK life ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಈ ಪಾಠವು ತುಂಬಾ ಉಪಯೋಗಕ್ಕೆ ಬರುತ್ತೆ ಬಂಧುಗಳೇ. ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ. ಮತ್ತೊಂದು ವ್ಯಾಕರಣ ಪಾಠದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಕನ್ನಡಾಂಬೆ.